ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ನಾಗರ ಪಂಚಮಿಗೆ ಹಬ್ಬಕ್ಕಾಗಿ ಶೇಂಗಾ ಉಂಡೆ ಮಾಡೋದು ತೋರಿಸ್ಕೊಡ್ತೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡುವಂಥ ಶೇಂಗಾ ಉಂಡೆನೇ. ಹಾಗಾಗಿ ಇವತ್ತು ನಾಗರ ಪಂಚಮಿ ಹಬ್ಬದ ಸ್ಪೆಷಲಿ ಶೇಂಗಾ ಉಂಡೆ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ಕೊಂಡು ಬರ್ತೀನಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಬನ್ನಿ, ಯಾಕಾದರೆ ತಡ ಮಾಡದೆ ನೋಡ್ಕೊಂಡು ಬರೋಣ. ಶೇಂಗಾ ಉಂಡೆ ಮಾಡೋದಕ್ಕಾಗಿ ನಾನು ಇವಾಗ ಏನು ತೊಗೊಂಡಿದ್ದೀನಿ ಅಂದರೆ ಹುರಿದಿರುವಂಥ ಶೇಂಗಾ ತೊಗೊಂಡಿದ್ದೀನಿ. ಈ ರೀತಿ ಕಾಳು ಕಾಳಾಗಿ ಮಾಡಿಟ್ಕೋಬೇಕು. ಹಾಗೆ ಪುಟಾಣಿ ಪೌಡ್ರ್ ಒಂದು ಬಟ್ಲಷ್ಟು, ಒಂದು ಬಟ್ಲಷ್ಟು ಬೆಲ್ಲ, ಇವರು ಮೂರು ಕೂಡ ಒಂದೇ ಮೆಜರ್ಮೆಂಟ್ ತೊಗೊಂಡ್ಬಿಡಿ. ಆಮೇಲೆ ಈ ಕಡೆ ಕಡಾಯಿ ಬೇಸಿಗೆ ಇಟ್ಕೊಂಡಿದ್ದೆ, ಅದರಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಒಂದು ಬಟ್ಲಷ್ಟು. ಮತ್ತು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡ್ಬಿಡಿ. ಇವಾಗ ಬೆಲ್ಲ ಪೂರ್ತಿ ಮೆಲ್ಟಾಗಿ ಒಂಥರ ಪಾಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಯಾವ ರೀತಿ ಪಾಕ ರೆಡಿ ಆಗಬೇಕಂತ ಅದು ಕೂಡ ತೋರಿಸ್ಕೊಡ್ತೀನಿ. ಈ ಥರ ಉಂಡೆ ನಾಗರ ಪಂಚಮಿ ಹಬ್ಬಕ್ಕೆ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಮಕ್ಕಳಲ್ಲಿ ದೊಡ್ಡವರಲ್ಲಿ ಎಲ್ಲರೂ ಕೂಡ ತಿಂದು ಖಾಲಿ ಮಾಡಿಬಿಡ್ತಾರೆ ನೋಡಿ. ಇವಾಗ ನೋಡಿ ಪಾಕ ಬರ್ತಾ ಇರೋದು ಆ ಕಡೆ ಹಾಗೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಶೇಂಗಾ ಕಾಳು ಹುರಿದಿರುವಂಥ ಶೇಂಗಾ ಕಾಳು ಪೂರ್ತಿ ಸಪ್ಪೆ ಬಿಚ್ಚಿ ತೊಗೊಂಡಿದ್ದೀನಲ್ವ, ಸ್ವಲ್ಪ ಒಂದು ಜಜ್ಜೋ ಕಲ್ಲಲ್ಲಿ ಜಜ್ಜಿದೀವಿ ಅಂದರೆ ಚೆನ್ನಾಗಿ ಅದು ಪುಡಿ ಪುಡಿ ಆಗುತ್ತೆ. ಜಾಸ್ತಿ ಕೂಡ ಪುಡಿ ಪುಡಿಯಾಗಿ ಮಾಡ್ಕೋಬೇಡಿ, ಸ್ವಲ್ಪನೇ ಜಜ್ಕೋಬೇಕು. ಹಾಗೆ ಈ ಕಡೆ ಪಾಕ ಕೂಡ ರೆಡಿಯಾಗಿದೆ ಅಂತ ಒಂದು ಚೆಕ್ ಮಾಡೋಣ ಬನ್ನಿ. ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಈ ರೀತಿ ಪಾಕ ಕೆಳಗಡೆ ಹೋಗಿ ಕೂತ್ಕೊಂಡ್ರಂತೆ ಉಂಡೆ ಚೆನ್ನಾಗಿ ರೆಡಿಯಾಗಿರುತ್ತೆ ನೋಡಿ. ಈ ರೀತಿ ಪಾಕ ನೋಡಿ ಚೆನ್ನಾಗಿ ರೆಡಿಯಾಗಿರೋದು. ಕೆಳಗಡೆ ಹೋಗಿ ಕೂತ್ಕೋಬೇಕು, ನೀರಲ್ಲಿ ಚೆನ್ನಾಗಿ ಕೆಳಗಡೆ ಹೋಗಿ ಕೂತ್ಕೊಂತಂದರೆ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ತಿಳ್ಕೊಂಡು ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನಾನು ಇವಾಗ ಶೇಂಗಾ ಕಾಳು ಕಟ್ ನೋಡಿ ಶೇಂಗಾ ಕಾಳೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಅದರಲ್ಲಿ ಹಾಕ್ಕೊಂಡು. ಹಾಗೆ ಪುಟಾಣಿ ಪೌಡ್ರು ಕೂಡ ತೊಗೊಂಡಿದ್ದೀನಲ್ವ ನಾನು ಮಿಕ್ಸಿ ಮಾಡಿಕೊಂಡು, ಅದು ಕೂಡ ಅರ್ಧದಷ್ಟು ಹಾಕ್ಕೋಬೇಕು. ಒಮ್ಮೆಗೆ ಎಲ್ಲ ಕೂಡ ಹಾಕಬೇಡಿ, ಬೇಕಾದರೆ ಮತ್ತು ಸ್ವಲ್ಪ ಕಡಿಮೆ ಬಿದ್ದರೆ ಮತ್ತೆ ಹಾಕ್ಕೊಳ್ಳೋಣ. ಜಾಸ್ತಿ ಒಮ್ಮೆಗೆ ಹಾಕಿದ್ವಿ ಅಂದರೆ ಅದು ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಒಮ್ಮೆಗೆ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕೋಬೋದು. ಇವಾಗ ನೋಡಿ ಪಾಕ ಚೆನ್ನಾಗಿ ಗಟ್ಟಿ ಆಗ್ತಾ ಬಂತು. ಇವಾಗ ಇನ್ನೂ ಸ್ವಲ್ಪ ಮೇಲೆ ಹಾಕಿ ಕಲಸಿದ್ದೀನಿ. ಮತ್ತು ಬನ್ನಿ ಉಂಡೆ ಕಟ್ಟೋದಕ್ಕೆ ಕೆಳಗಡೆ ಇಳಿಸ್ಕೊಂಡು ಬಿಸಿ ಬಿಸಿ ಇರುತ್ತೆ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಉಂಡೆ ಕಟ್ಕೋಬೋದು. ಈ ರೀತಿ ಬಿಸಿ ಬಿಸಿ ಇರುವಾಗ ಜಾಸ್ತಿ ಗಟ್ಟಿ ಆಗ್ತಾ ಬರುತ್ತೆ, ಹಾಗಾಗಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡೆ ಉಂಡೆ ಕಟ್ಕೊಳ್ಳಿ. ಮತ್ತು ಗಟ್ಟಿ ಆಗಿದ್ರೂ ಕೂಡ ಏನು ಟೆನ್ಷನ್ ತೊಗೋಬೇಡಿ, ಸ್ವಲ್ಪ ಮತ್ತೆ ಸ್ಟೋವ್ ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ಮತ್ತೆ ಚೆನ್ನಾಗಿ ಕೈ ಆಡಿಸ್ತೀವಿ ಅಂದರೆ ಅದು ಮತ್ತೆ ಅಳಕಾಗುತ್ತೆ. ಅಳಕಾದ್ಮೇಲೆ ಮತ್ತೆ ಉಂಡೆ ಕಟ್ಬೋದು. ಇವಾಗ ನೋಡಿ ಬಿಸಿ ಬಿಸಿ ಆದಮೇಲೆ ಮತ್ತೆ ನಾನು ಸ್ಟೋವ್ ಮೇಲೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಅಳಸಾದ್ಮೇಲೆ ಮತ್ತೆ ಉಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಜಾಸ್ತಿ ಅಳಸಾದರೆ ಅಂದರೆ ಸ್ವಲ್ಪ ಅಳಕ ಜಾಸ್ತಿ ಆದರೆ ಅದಕ್ಕೆ ಸ್ವಲ್ಪ ಪುಟಾಣಿ ಪೌಡ್ರ್ ಹಚ್ಕೊಂಡು ಈ ರೀತಿ ಉಂಡೆ ಕಟ್ಕೋಬೋದು. ಏನು ಎರಡರಲ್ಲಿ ಒಂದು ಕೂಡ ಟೆನ್ಷನ್ ಏನಿಲ್ಲ. ಅಳಕ ಆದರೂ ಹಿಟ್ಟು ಪೌಡ್ರ್ ಹಾಕ್ಕೊಂಡು ಮತ್ತೆ ಕಟ್ಕೋಬೋದು ಪುಟಾಣಿ ಪೌಡ್ರ್ ಹಾಕಿ. ಗಟ್ಟಿ ಆದರೂ ಕೂಡ ಸ್ವಲ್ಪ ನೀರು ಹಚ್ಕೊಂಡು ಚೆನ್ನಾಗಿ ಕಟ್ಕೊಂಡ್ಬಿಟ್ರೆ ನೋಡಿ ಸಖತ್ತಾಗಿ ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲಿ ಶೇಂಗಾ ಕಾಳು ಉಂಡೆ ರೆಡಿ ಆಯಿತು.
ಹಾಗಾದರೆ ನಿಮ್ಮ ಕಡೆ ಕೂಡ ಇದೇ ಪದ್ಧತಿಯಲ್ಲಿ ನೀವು ಕೂಡ ಶೇಂಗಾ ಕಾಳು ಉಂಡೆ ಕಟ್ತೀರಾ ಅಂದರೆ ಕಮೆಂಟ್ಸ್ ಮಾಡಿ ಹೇಳಿ. ನಿಮಗೂ ಕೂಡ ಇವತ್ತಿನ ರೆಸಿಪಿ ಇಷ್ಟ ಆದರೆ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ಮಾಡ್ಕೋಬೋದು. ಹಾಗಾದರೆ ಇವತ್ತಿಂದು ನಾನು ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ಲಾಗಿ ನಮ್ಮ ಕಡೆ ಪದ್ಧತಿಯಲ್ಲಿ ಶೇಂಗಾ ಕಾಳು ಉಂಡೆ ರೆಸಿಪಿ ತೋರಿಸಿದ್ದೀನಿ. ಈ ವಿಡಿಯೋ ಎಲ್ಲ ನೋಡಿಗೆ ಧನ್ಯವಾದಗಳು.